Hi friends, welcome to my channel. ಇವತ್ತು ನಾನು ನಿಮಗೆ ಈರುಳ್ಳಿ ರಸ ಹೇಗೆ ತೆಗೆಯೋದು ಮತ್ತು ಅದರಿಂದ ಏನು ಉಪಯೋಗ ಮತ್ತು ಅದನ್ನು ಹೇಗೆ ನಾವು ತಲೆಗೆ ಹಚ್ಚೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ತಿಳಿಸ್ಕೊಡ್ತೀನಿ. ಮೊದಲಿಗೆ ನಾವು ಈರುಳ್ಳಿನ ಹಚ್ಕೊಳೋದು ಹೇಗೆ ಅಂತ ತೋರಿಸ್ತೀನಿ. ಫಸ್ಟು ಇದನ್ನು ಹೊಟ್ಟೆಲ್ಲ ತೆಕ್ಕೊಳ್ಳಿ ನೀಟಾಗಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಈರುಳ್ಳಿ ಎಣ್ಣೆ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಇವತ್ತು ನಾನು ಈರುಳ್ಳಿ ರಸ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ಹಚ್ಕೊಳ್ಳಿ. ಕ್ಲೀನಾಗಿ ಇದು ಹೊಟ್ಟೆ ತೊಗೊಂಬಿಡಿ. ಇದನ್ನು ನೀಟಾಗಿ ಈರುಳ್ಳಿ ಹೊಟ್ಟೆಲ್ಲ ಸಿಪ್ಪೆ ತೆಗೆದ್ಬಿಡಿ. ತೆಗೆದಿಟ್ಕೊಂಡು ಇದನ್ನು ಸ್ವಲ್ಪ ಸಣ್ಣಗೆ ಹಚ್ಕೊಳ್ಳೋಣ. ಸಣ್ಣಗೆ ಅಂದರೆ ತೀರಾ ಸಣ್ಣಗೆ ಏನು ಬೇಡ, ಇದು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಬೇಕು. ನಾನು ಈರುಳ್ಳಿ ಎಲ್ಲ ಈಗ ಹಚ್ಕೊಂಡಿದ್ದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳೋಣ. ಅವಾಗ ಇದಕ್ಕೆ ನೀರೇನು ಬಳಸಬಾರ್ದು, ಬರೀ ಅದನ್ನಷ್ಟೇ ಗ್ರೈಂಡ್ ಮಾಡಿಕೊಂಡು ಅದನ್ನು ರಸ ಮತ್ತು ತಕ್ಕೊಬೇಕು ನೀಟಾಗಿ. ಇದನ್ನು ಗ್ರೈಂಡ್ ಮಾಡ್ಕೋತೀನಿ ಈಗ ನಾನು. ಇದು ಮಿಕ್ಸಿ ಆಗಿದೆ ನೀಟಾಗಿ ನೋಡಿ, ಈ ಥರ ನುಣ್ಣಗೆ ಮಿಕ್ಸಿ ಮಾಡ್ಕೊಳ್ಳಿ ನೀಟಾಗಿ. ಈಗ ನೋಡಿ, ಇದು ಎಣ್ಣೆ ಯಾವುದೇ ಕಾರಣಕ್ಕೂ ನೀವು ನೀರನ್ನು ಬಳಸಬಾರ್ದು. ಇದು ನೀರು ಬಳಸಿದ್ರೆ ಅದು ಅದರಲ್ಲಿರೋದು ಇದೆಲ್ಲ ಹೋಗ್ಬಿಡುತ್ತೆ. ಹಾಗೆ ಗ್ರೈಂಡ್ ಮಾಡ್ಕೊಬೇಕು ನೀಟಾಗಿ. ಇದನ್ನ ಈಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಒಂದು ಕಾಟನ್ ಬಟ್ಟೆ ತೊಗೊಂಡು ಒಂದು ಬೌಲ್ಗೆ ಕಾಟನ್ ಬಟ್ಟೆನ ಹಿಂಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನ ನೀಟಾಗಿ ತಗೊಳ್ಳಿ. ನೀಟಾಗಿ ಅದರೊಳಗೆ ಒಂದು ಸ್ಪೂನ್ ಅಥವಾ ಕೈಯಿಂದ ಯಾವುದರಿಂದ ಅದು ಸರಿ ನೀಟಾಗಿ ಹಿಂಗೆ ತೊಗೊಳ್ಳಿ. ತೊಗೊಂಡು ಇದನ್ನು ನೀಟಾಗಿ ಹಿಂಗೆ ಇದು ಮಾಡ್ಕೊಳ್ಳಿ. ನೋಡಿ ನೋಡಿ, ಗೊತ್ತೇ ಆಗಲ್ಲ ಇದು ಈರುಳ್ಳಿ ರಸ ಅಂತ. ಸ್ಮೆಲ್ಲು ಮತ್ತು ಇದ್ರ ನೋಡಿದ್ರೆ ಗೊತ್ತಾಗುತ್ತೆ. ನೋಡಿ, ಈ ಥರ ನೀಟಾಗಿ ನೀಟಾಗಿ ಹಿಂಡ್ಕೊಳ್ಳಿ. ನೀಟಾಗಿ ಒಂದು ಕಾಟನ್ ಬಟ್ಟೆ ತೊಗೊಳ್ಳಿ. ಕಾಟನ್ ಬಟ್ಟೆ ತೊಗೊಂಡು ನೀಟಾಗಿ ಫಿಲ್ಟರ್ ಆಗುತ್ತೆ ನೋಡಿ. ನಾನೊಂದು ದೊಡ್ಡ ಗಾತ್ರದ ಈರುಳ್ಳಿ ತೊಗೊಂಡಿದ್ದೆ. ಹೆಚ್ಚು ಕಡಿಮೆ ಒಂದು ಮುಕ್ಕಾಲು, ಒಂದು ಅರ್ಧದ ಮೇಲ್ಗಿಂತ ಜಾಸ್ತಿ ಆಗಿದೆ. ಇದನ್ನು ಮನೇಲಿ ಏನಿಲ್ಲ ಅಂದರೂ ಒಂದು 5 ರಿಂದ 6 ಜನ ಯೂಸ್ ಮಾಡ್ಕೊಬೋದು ಇದನ್ನು. ಈಗ Onion Juice ರೆಡಿಯಾಗಿದೆ. ಇದು ಕಾಟನ್ ತೊಗೊಂಡು ಅದನ್ನು ಹೇಗೆ ತಲೆಗೆ ಹಚ್ಚೋದು ಅಂತ ನಾನು ತಿಳಿಸ್ಕೊಡ್ತೀನಿ, ನಿಮಗೆ ತೋರಿಸ್ಕೊಡ್ತೀನಿ ನಾನು.
ನೋಡಿ ಫ್ರೆಂಡ್ಸ್, ಈಗ ಈರುಳ್ಳಿ ರಸನ ಹೇಗೆ ನಾವು ತಲೆಗೆ ಹಚ್ಚೋದು ಅಂತ ಹೇಳ್ಕೊಡ್ತೀನಿ ನಾನು. ಮೊದಲಿಗೆ ಇದನ್ನು ಪಾರ್ಟಿಷನ್ ಮಾಡ್ಕೊಬೇಕು ನೀಟಾಗಿ, ಎರಡು ಭಾಗ ಮಾಡಿಕೊಂಡು ಸ್ವಲ್ಪ ಕಾಟನ್ ತೊಗೊಂಡು ಅದು ಈರುಳ್ಳಿ ರಸನ ನೀಟಾಗಿ ಅದರಲ್ಲಿ ಡಿಪ್ ಮಾಡಿ, ಸ್ವಲ್ಪ ಜಾಸ್ತಿ ಎತ್ಕೊಳೋದು ಬೇಡ, ಸ್ವಲ್ಪ ಡಿಪ್ ಮಾಡಿ ಎಲ್ಲ ರೂಟಿಗೆ ಮೇಯ್ನ್ ಹಚ್ಚಬೇಕು ನೀಟಾಗಿ. ಅದೇ ಥರ ಭಾಗ ಮಾಡ್ಕೊಂಡು ಮಾಡಿಕೊಂಡು ಫುಲ್ಲು ನೀಟಾಗಿ ಹಚ್ಚಬೇಕು ಅದನ್ನು. ಎಲ್ಲ ಕಡೆಯೂ ಫುಲ್ಲು ರೂಟಿಗೆ ಎಲ್ಲ ತಲೆ ಫುಲ್ ಎಲ್ಲ ಹಚ್ಚಬೇಕು ನೀಟಾಗಿ ಅದನ್ನು. ಈಗ ಹಚ್ಚೋದ್ರಿಂದ ನಮಗೆ ಈರುಳ್ಳಿಯಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಫಂಗಲ್ ಪ್ರಾಪರ್ಟೀಸ್ ಇರೋದ್ರಿಂದ ನಮಗೆ ತುಂಬಾ ಉಪಯೋಗ ಇದೆ. ಆಂಟಿ ಫಂಗಲ್ ಪ್ರಾಪರ್ಟಿ ಇರೋದ್ರಿಂದ ಡಾನ್ಡ್ರಾಫ್ ಬರೋದಿಲ್ಲ ಮತ್ತು ತಲೆಯಲ್ಲಿ ಕೆರೆತ ಆಗೋದಿಲ್ಲ, ತುಂಬಾ ಉಪಯೋಗ ಆಗುತ್ತೆ ಇದರಿಂದ. ಮತ್ತು ಆಂಟಿ ಬ್ಯಾಕ್ಟೀರಿಯಲ್ ಆಗೋದ್ರಿಂದ ನಮ್ಮ ತಲೆಯಲ್ಲಿ ಯಾವುದೇ ರೀತಿಯ ಫಂಗಸ್ ಬೆಳೆಯೋದಕ್ಕೆ ಅವಕಾಶ ಕೊಡೋದಿಲ್ಲ ಇದು. ಈ ಈರುಳ್ಳಿ ರಸನ ಈ ಥರ ಹಚ್ಚೋದ್ರಿಂದ ತುಂಬಾ ಉಪಯೋಗ ಇದೆ. ಮತ್ತು ಈರುಳ್ಳಿಯಲ್ಲಿ ಮೇಯ್ನು ಸಲ್ಫರ್ ಅಂಶ ಇದೆ. ಈ ಸಲ್ಫರ್ ಬಂದು ಹೇರ್ ಬ್ರೇಕೇಜ್ ಆಗೋದನ್ನು ತಡೆಯುತ್ತೆ, ಅಂದರೆ ಇದು ಸ್ಪ್ಲಿಟ್ ಹೇರ್ಸ್ ಎಲ್ಲ ಆಗೋದನ್ನು ತಡೆಯುತ್ತೆ ಇದು. ಮತ್ತು ಈ ಕೂದಲು ದಟ್ಟವಾಗಿ ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ಮತ್ತು ಈ ರಸದಿಂದ ನಮಗೆ ಬಾಲನೆರೆ ಅಂತೀವಲ್ಲ, ಅಂದರೆ ಸಣ್ಣ ವಯಸ್ಸಲ್ಲೇ ಕೂದಲು ಬೆಳ್ಳಗಾಗುತ್ತೆ ಅಂತ ಹೇಳ್ತೀವಲ್ಲ, ಅದು ಮೇಯ್ನ್ ಬರೋದಿಲ್ಲ ಈರುಳ್ಳಿ ರಸನ ಹಚ್ಚೋದ್ರಿಂದ. ನಾವು ವಾರಕ್ಕೊಂದ್ಸತಿ ಎರಡು ಸತಿ ಹಚ್ಚೋದ್ರಿಂದ ತುಂಬಾ ಉಪಯೋಗ ಆಗುತ್ತೆ. ಮತ್ತು ರೂಟು ತುಂಬ ಗಟ್ಟಿಯಾಗುತ್ತೆ ಮತ್ತು ದಟ್ಟವಾಗಿ ಕೂದಲು ಬೆಳೆಯುತ್ತೆ ಮತ್ತು ಕಪ್ಪಗಿರುತ್ತೆ ಇದು ಈ ರಸ ಹಚ್ಚೋದ್ರಿಂದ. ಆಮೇಲೆ ಮತ್ತು ಈರುಳ್ಳಿ ರಸವನ್ನು ನಿಮಗೆ ಯಾವಾಗ ಬೇಕಂದರೆ ಅವಾಗೆಲ್ಲ ಮಾಡಿಟ್ಕೊಂಬಿಟ್ಟು ಬಾಕ್ಸ್ಗೆ ಹಾಕಿ ಇಟ್ಕೊಂಡು ಅದೆಲ್ಲ ಮಾಡಬಾರ್ದು ಅದನ್ನು. ಯಾಕೆಂದರೆ ಅದು ಒಂಥರ ಸ್ಮೆಲ್ ಬಂದ್ಬಿಡುತ್ತೆ, ಕೆಟ್ಟು ವಾಸನೆ ಬಂದ್ಬಿಡುತ್ತೆ. ನಮ್ಗೆ ಯಾವಾಗ ಬೇಕೋ ಆ ಕ್ಷಣಕ್ಕೆ ನಾವು ಅದನ್ನು ಮಾಡ್ಕೊಂಬೋದು. ತುಂಬ ಈಸಿ, ನಾನು ತೋರಿಸಿದ್ನಲ್ಲ ಆ ಥರ ನೀಟಾಗಿ ಮಾಡಿಕೊಂಡು ನಮ್ಗೆ ಆ ಥರ ಹಚ್ಕೊಬೇಕು ನಾವು. ರೂಟ್ಗೆಲ್ಲ ಹಚ್ಚಾದ್ಮೇಲೆ ಈರುಳ್ಳಿ ರಸವನ್ನು ಫುಲ್ಲು ಹೇರ್ಸ್ಗೆಲ್ಲ ನೀಟಾಗಿ ಹಚ್ಕೊಬೇಕು. ನೀಟಾಗಿ ಎಲ್ಲ ಕಡೆಯೂ ಹಚ್ಚಾದ್ಮೇಲೆ ಮಸಾಜ್ ಮಾಡಬೇಕು, ನೀಟಾಗಿ ಮೆತ್ತಗೆ ಮಸಾಜ್ ಮಾಡ್ಕೊಬೇಕು. ನಾವೀಗ ಇದು ಎಣ್ಣೆ ತೊಗೊಳ್ತೀವಲ್ಲ, ಆಯಿಲ್ ಮಸಾಜ್ ಮಾಡ್ತೀವಲ್ಲ, ಅದೇ ರೀತಿಯೇ ಈರುಳ್ಳಿ ರಸನೂ ಅಷ್ಟೇ ಪ್ರಮಾಣದಲ್ಲಿ ತೊಗೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು ನೀಟಾಗಿ ಆಯಿಲ್ ಮಸಾಜ್ ಮಾಡ್ದಂಗೆ ಈರುಳ್ಳಿ ರಸನ ಮಸಾಜ್ ಮಾಡಬೇಕು. ಮೆತ್ತಗೆ ಮಸಾಜ್ ಮಾಡೋದ್ರಿಂದ ನಮಗೆ ಬ್ಲಡ್ ಸರ್ಕ್ಯುಲೇಷನ್ನು ಚೆನ್ನಾಗಾಗುತ್ತೆ ಮತ್ತು ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಇದೇ ರೀತಿ ಮೆತ್ತಗೆ ನಾವು ಮಸಾಜ್ ಮಾಡಾದಮೇಲೆ ಒಂದು 5ರಿಂದ ಒಂದು 6-7 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಾದಮೇಲೆ ಒಂದು 20 ನಿಮಿಷ ಹಾಗೆ ಬಿಡಬೇಕು. 20 ನಿಮಿಷ ಆದಮೇಲೆ ನಾವು ಉಗುರು ಬೆಚ್ಚಗಿನ ನೀರಿನಲ್ಲಿ, ತುಂಬ ಬಿಸಿ ಇರಬಾರ್ದು ನೀರು, ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡಾದಮೇಲೆ ನಮಗೊಂಥರ ಫ್ರೆಶ್ನೆಸ್ ಆಗುತ್ತೆ, ಒಂಥರ ತುಂಬ ತಲೆನೋವಿದ್ದರೆ ಹೋಗುತ್ತೆ, ಏನೋ ಕೆರೆತ ಅದೆಲ್ಲ ಇದ್ದರೆ ಹೋಗುತ್ತೆ, ತುಂಬಾ ಯೂಸ್ ಆಗುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಈರುಳ್ಳಿ ಎಣ್ಣೆನ ಹೇಗೆ ಮಾಡೋದು ಅಂತ ತೋರಿಸಿದ್ದೆ, ಈಗ ಈರುಳ್ಳಿ ರಸನ ತೋರಿಸಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.